ನಮಸ್ಕಾರ ಫ್ರೆಂಡ್ಸ್,
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತೊಂದು ಮೂವಿನ ರಿವ್ಯೂ ಮಾಡ್ತಾ ಇದ್ದೀನಿ. ಅದು ಯಾವ ಮೂವಿ ಅಂತಂದು ನೋಡೋಣ ಬನ್ನಿ. ನೋಡಿ ಗೈಸ್, ಈ ಮೂವಿ ಹೆಸರು Telusu Kada ಅಂತಂದು. ಇದ್ರ ಮೂವಿನ ಹೀರೋ ಬಂದ್ಬಿಟ್ಟು ಸಿದ್ದು ಅಂತಂದು. ಹಾಗೆ ಹೀರೋಯಿನ್ ಇಬ್ಬರು ಇದ್ದಾರೆ ಗೈಸ್, ರಾಶಿ ಖನ್ನಾ ಮತ್ತು ಶ್ರೀನಿಧಿ ಶೆಟ್ಟಿ ಅವರು. ಈಗ ಟೋಟಲ್ ಇಬ್ಬರು ಹೀರೋಯಿನ್ ಇದ್ದಿದ್ದಕ್ಕಿಂತ ಸ್ವಲ್ಪ ಮೂವಿನ ಸ್ವಲ್ಪ ಟ್ವಿಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮೂವಿ ಕೂಡ. ಲವ್ ಸ್ಟೋರಿ ಮೂವಿ ಗೈಸ್ ಇದು. ಇದು ಒಂದು ಲವ್ ಸ್ಟೋರಿ ಮೂವಿ ಇದು ಆಗಿ ಒಂದು ಫ್ರೆಶ್ ವರ್ಕ್ ಆಗುತ್ತೆ. ಅದು ಅಂದೆಲ್ಲ ಗೈಸ್, ನಾನು ಇಬ್ಬರು ಹುಡುಗಿಯರು ಅಂದರೆ ಹೀರೋಯಿನ್ಸ್ ಇದ್ದಕ್ಕಿಂತ ಸ್ವಲ್ಪ ಫ್ರೆಶ್ ವರ್ಕ್ ಆಗಿತ್ತು ಪಿಕ್ಚರ್ನಲ್ಲಿ. ಹಾಗೆ ಸಿಂಪಲ್ ಎಮೋಷನ್ಸ್ ಇದೆ ಗೈಸ್ ಈ ಪಿಕ್ಚರ್ ಕೂಡ. ಆದ್ರೂ ತುಂಬ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ ಆ ಎಮೋಷನ್ಸ್. ಸ್ವಲ್ಪ ಸ್ವಲ್ಪ ಎಮೋಷನ್ ಕೂಡ ತುಂಬ ವರ್ಕ್ ಆಗುತ್ತೆ ಗೈಸ್, ಚೆನ್ನಾಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು. ಈಗ ಬನ್ನಿ ಗೈಸ್, ಮೂವಿ ಓವರ್ವ್ಯೂ ಅಥವಾ ಸ್ಟೋರಿ ಓವರ್ವ್ಯೂ ಯಾವ ಥರ ಇದೆಯಪ್ಪ ಅಂತ ಫಸ್ಟ್ ನೋಡೋಣ. ನೋಡಿ ಗೈಸ್, Telusu Kada ಒಂದು ರೊಮ್ಯಾಂಟಿಕ್ ಓರಿಯೆಂಟೆಡ್ ಡ್ರಾಮಾ ಪಿಕ್ಚರ್ ಆಗಿರುತ್ತೆ. ಸ್ವಲ್ಪ ಲವ್ ಸ್ಟೋರಿಯಿಂದ ಸ್ವಲ್ಪ ರೊಮ್ಯಾಂಟಿಕ್ ಎಲ್ಲ ಪಿಕ್ಚರ್ ಇದೆ ಗೈಸ್ ಇದು. ಎಲ್ಲರೂ ಅಂದರೆ ಸ್ವಲ್ಪ ಎಮೋಷನ್ಸ್ ಎಲ್ಲ ಇರುತ್ತೆ ಗೈಸ್ ಪಿಕ್ಚರ್ನಲ್ಲಿ. ನೋಡಿ ಗೈಸ್, ಈ ಮೂವಿ ಫೋಕಸ್ ಇರೋದು ರಿಲೇಷನ್ಶಿಪ್, ಅಂಡರ್ಸ್ಟ್ಯಾಂಡಿಂಗ್, ಎಮೋಷ್ನಲ್ ಮತ್ತು ಇನ್ನೊಂದು ಮೆಚುರಿಟಿ. ಈಗ ಒಬ್ಬರನ್ನೊಬ್ಬರನ್ನ ಎಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ತಾರೆ ಎಲ್ಲ ಕೂಡ ತೋರಿಸಿದ್ದಾರೆ ಪಿಕ್ಚರ್ನಲ್ಲಿ. ಈಗ ಆ್ಯಕ್ಟಿಂಗ್ ರಿವ್ಯೂ ಅದ್ರ ಬಗ್ಗೆ ಮಾತಾಡೋಣ guys. Lead pair performance natural ಆಗಿದೆ. ಅಂದರೆ ಹೀರೋ ಹೀರೋಯಿನ್ಸ್ ತುಂಬ ನ್ಯಾಚುರಲ್ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಹಾಗೆ ತುಂಬ ರಿಯಲಿಸ್ಟಿಕ್ ಕಾಣುತ್ತೆ ಗೈಸ್ ಪಿಕ್ಚರ್ನಲ್ಲಿ. ಎಕ್ಸ್ಪ್ರೆಷನ್ಸ್ ಆಗಲಿ ಅಥವಾ ಎಮೋಷನ್ ಆಗಲಿ ತುಂಬಾ ಅಂದ್ರೆ ಸ್ಟೇಬಲ್ ಆಗಿ ಮುಂದುವರಿಸಿದ್ದಾರೆ. ಅಷ್ಟು ಅಂದರೆ ಎಲ್ಲಿ ಓವರ್ ಡ್ರಾಮಾ ಇಲ್ಲ ಗೈಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಈ ಪಿಕ್ಚರಲ್ಲಿ ಓವರ್ ಆ್ಯಕ್ಟಿಂಗ್ ಇಲ್ಲ ಗೈಸ್ ಈ ಪಿಕ್ಚರ್ನಲ್ಲಿ. ಅದೇ ಮೇನ್ ಫೋಕಸ್ ಆಗಿರೋದು ಪಿಕ್ಚರ್ನಲ್ಲಿ, ಅಂದರೆ ಎದ್ದು ಕಾಣೋದು ಅದೇ ಗೈಸ್ ಪಿಕ್ಚರ್ನಲ್ಲಿ. ಈಗ ಡೈರೆಕ್ಷನ್ ಮತ್ತು ಸ್ಟೋರಿ ಟೆಲ್ಲಿಂಗ್ ಬಗ್ಗೆ ಮಾತಾಡೋಣ. ಅಂದರೆ ಗೈಸ್, ಡೈರೆಕ್ಟರ್ ಇಂಟೆನ್ಷನ್ ಏನಪ್ಪ ಅಂದ್ರೆ ಕ್ಲಿಯರಾಗಿ ತೋರಿಸುತ್ತೆ, ಎಮೋಷನ್ನು ನಾವು ತೋರಿಸ್ಬೇಕು ಜನರಿಗೆ ಅಂತಂದು, ಓಕೆನಾ. ನರೇಷನ್ ಸ್ಲೋ ಆಗಿ ಹೋಗುತ್ತೆ ಗೈಸ್ ಪಿಕ್ಚರು, ಹಾಗೆ ಸ್ಟಡಿಯಾಗಿ ಮುಂದುವರ್ಸ್ಕೊಂತ ಹೋಗುತ್ತೆ ಗೈಸ್. ಹಾಗೆ ಒಂದೇ ಫ್ಲೋನಲ್ಲಿ ಬರುತ್ತೆ, ಒಂದೇ ಫ್ಲೋನಲ್ಲಿ ಹೋಗುತ್ತೆ, ಆ ಥರದ ಪಿಕ್ಚರು. ಸಮ್ ಸೀನ್ಸ್ ಪ್ರೆಡಿಕ್ಟೇಬಲ್ ಅನ್ಸ್ಬೋದು ಗೈಸ್, ಆದರೆ ಸಿನ್ಸಿಯರ್ ಆಗಿ ಮಾಡಿದ್ದಾರೆ ಗೈಸ್, ಓಕೆನಾ. ಈಗ ಮ್ಯೂಸಿಕಲ್ ಮತ್ತು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡೋಣ ಗೈಸ್. ಈ ಪಿಕ್ಚರ್ನಲ್ಲಿ ಸಾಂಗು ಮತ್ತು ಸಿಚುವೇಶನ್ ತುಂಬಾ ವರ್ಕ್ ಆಗಿದೆ ಗೈಸ್, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಾಂಗ್ ಕೂಡ.
Background music guys, emotion scene ಆಗಲಿ, ಒಂಥರ ಯಾವ ಒಂದು ಸ್ವಲ್ಪ ಸೀನ್ ಅದ ಗೈಸ್, ಅಲ್ಲೆಲ್ಲ ತುಂಬ ಸಾಫ್ಟಾಗಿ ಮೂಡ್ ಬರುತ್ತೆ ಗೈಸ್. ಪಿಕ್ಚರ್ ತುಂಬಾ ಒಂಥರ ಒಳ್ಳೇದಾಗಿ ಮೇಂಟೈನ್ ಮಾಡ್ಕೊಂತ ಹೋಗಿದ್ದಾರೆ. ಹಾಗೆ ಕ್ಯಾಮ್ರಾಮ್ಯಾನ್ ಬರಕಪ್ಪ ಅಂತಂದ್ರೆ ಒಂದು 3-4 ಆ್ಯಂಗಲ್ಸ್ ಇದೆ ಗೈಸ್. ಅಲ್ಲಿ ಸಿಂಪಲ್ ಆಗಿ ಮಾಡಿದ್ದಾರೆ, ಕ್ಲೀನಾಗಿ ಕ್ಲಿಯರ್ ಆಗಿ ತೋರಿಸಿದ್ದಾರೆ ಗೈಸ್. ಈ ಪಿಕ್ಚರ್ನಲ್ಲಿ ಏನು ವರ್ಕ್ ಆಯಿತು, ಏನು ವರ್ಕ್ ಆಗಿಲ್ಲ ಅಂದ್ರೆ ಬಗ್ಗೆ ಮಾತಾಡೋಣ. ಈ ಫಸ್ಟ್ ಏನು ವರ್ಕ್ ಆಯ್ತಪ್ಪ ಅಂದರೆ ಕ್ಲೀನ್ ಲವ್ ಇದೆ ಗೈಸ್ ಪಿಕ್ಚರಲ್ಲಿ. ಎಲ್ಲಿ ಓವರ್ ಆಕ್ಟಿಂಗ್ ಆಗಲಿ, ಎಲ್ಲಿ ಓವರ್ ಆ್ಯಕ್ಟಿಂಗ್ ಆಗಲಿ ಏನಿಲ್ಲ, ಕ್ಲೀನಾಗಿ ತೋರಿಸಿದ್ದಾರೆ. ನ್ಯಾಚುರಲ್ ಪರ್ಫಾರ್ಮೆನ್ಸ್ ಗೈಸ್, ಅಂದಲ್ಲ ನ್ಯಾಚುರಲ್ ಪರ್ಫಾರ್ಮೆನ್ಸ್, ಯಾವ ಓವರ್ ಆ್ಯಕ್ಟಿಂಗ್ ಇಲ್ಲ, ನ್ಯಾಚುರಲ್ ಪರ್ಫಾರ್ಮೆನ್ಸ್ ಆಗಿ ತೋರಿಸಿದ್ದಾರೆ. ಅಂದರೆ ಅದು ಮ್ಯೂಸಿಕ್ ಆ್ಯಂಡ್ ಎಮೋಷನ್ಸ್ ಅಂದಲ್ಲ ಗೈಸ್. ನಾನು ಮ್ಯೂಸಿಕ್ ಎಮೋಷನ್ಸ್ ಇದ್ದಾಗ ಮ್ಯೂಸಿಕ್ ಎಷ್ಟು ಹೊಡ್ತಾ ಕೊಡ್ತಾ ಅಲ್ಲ, ಎಷ್ಟು ಇಂಪಾರ್ಟೆಂಟ್ ಕೊಡ್ತಪ್ಪ ಅಂತಂದು ಇದೇ ಕಾರಣ. ಈಗ ಏನು ವರ್ಕ್ ಆಗಿಲ್ಲಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಎಲ್ಲರೂ ನೋಡೋಂಥ ಪಿಕ್ಚರ್ ಅಲ್ಲ ಗೈಸ್, ಸ್ವಲ್ಪ ಸ್ವಲ್ಪ ಜನಕ್ಕೆ ಇದು ಸ್ಲೋ ಅನಿಸ್ತತೆ, ಎಲ್ಲರೂ ನೋಡೋದಂಥ ಪಿಕ್ಚರ್ ಅಲ್ಲೇ ಅಲ್ಲ ಇದು. ಈಗ ಯಾರ್ಯಾರು ಪಿಕ್ಚರ್ ನೋಡ್ಬೋದು? ರೊಮ್ಯಾಂಟಿಕ್ ಡ್ರಾಮೆಟಿಕ್ ಇಷ್ಟ ಆಗೋರಿಗೆ ಪಿಕ್ಚರ್ ನೋಡಿ. ಹಾಗೆ ಫೀಲ್ ಗುಡ್ ಲವ್ ಸ್ಟೋರೀಸ್ ಬೇಕಪ್ಪ ನನಗೆ, ಲವ್ ಸ್ಟೋರಿ ಬೇಕು, ಎಮೋಷನ್ ಪಿಕ್ಚರ್ಸ್ ಬೇಕಂದರೆ ಈ ಪಿಕ್ಚರ್ ನಾನು ರೆಕಮೆಂಡ್ ಮಾಡ್ತೀನಿ, ದಯವಿಟ್ಟು ಅವ್ರು ನೋಡಿ. ಈಗ ಯಾರು ನೋಡ್ಬೋದಪ್ಪ ಅಂತಂದರೆ ಮಾಸ್ ಪಿಕ್ಚರ್ ಇಷ್ಟ ಆಗೋದು, ಥ್ರಿಲ್ಲಿಂಗು ಸಸ್ಪೆನ್ಸ್ ಪಿಕ್ಚರ್ ಇಷ್ಟ ಆಗೋದು ಅಂತೆಲ್ಲ ನೋಡೋಕೋಬೇಡಿ, ಅದೆಲ್ಲ ಏನಿಲ್ಲ ಇಲ್ಲಿದ್ರಾಗ. ಈಗ ಫೈನಲ್ ಹೊಡೆದ್ ಗೈಸ್, ಇದು ಯಾವ ಥರ ಅಂದರೆ ಗೈಸ್, Telusu Kada ಇದೆ ಸಾಫ್ಟ್ ಎಮೋಷ್ನಲ್ ಡ್ರಾಮಾಟಿಕ್ ಪಿಕ್ಚರ್ ಇದು. ಇಲ್ಲಿ ಎಮೋಷ್ನಲ್ ಇದೆ, ಡ್ರಾಮಾಟಿಕ್ ಆಗಿ ನೋಡಿದೆ ಅಂದರೆ ಎಲ್ಲ ಸ್ಮೂತಾಗಿ ಬರುತ್ತೆ ಗೈಸ್. ಅದೇ ಮೇನ್ ಇದು ಏನದು ತುಂಬಾ ಒಂದು ಫ್ಲೋ ತರೋದಕ್ಕೆ ಅದೇ ಕಾರಣ ಗೈಸ್. ಈಗ ನನ್ನ ರೇಟಿಂಗ್ ಗೈಸ್ ಈ ಪಿಕ್ಚರಲ್ಲಿ 4 ಕೊಡ್ತೀನಿ ಗೈಸ್. ಒಂದು ಯಾಕಪ್ಪ ಅಂತಂದರೆ ಅದೇ ಸ್ವಲ್ಪ ಎಲ್ಲರಿಗೂ ಇಷ್ಟ ಆಗಲ್ಲ ಗೈಸ್ ಪಿಕ್ಚರು, ಹಾಗೆ ಸ್ವಲ್ಪ ಎಲ್ಲಿ ಬೇಕಲ್ಲಿ ಸ್ವಲ್ಪ ಸ್ಲೋ ಇದೆ ಗೈಸ್ ಪಿಕ್ಚರ್ ಅನಿಸ್ಬೋದು, ಅದಕ್ಕೋಸ್ಕರ 4 ಕೊಡ್ತೀನಿ 5ಕ್ಕೆ. ಓಕೆ ಗೈಸ್, ಈ ರಿವ್ಯೂ ಇಲ್ಲೇ ಎಂಡ್ ಮಾಡೋಣ. ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಅಥವಾ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಗೈಸ್. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ಮುಂದಿನ ರಿವ್ಯೂನಲ್ಲಿ ಬರ್ತೀನಿ.